ಅಂದರೆ ಪಾತ್ರಗಳು ಮಾಡ್ಕೊಂಡ್ ಬಂದಿದ್ದು ಇದುವರೆಗೂ, ಅದು ನಿನಗಾಗಿಯಿಂದ ಹಿಡಿದು ಮಾಲ್ಗುಡಿ ಡೇಸ್ವರೆಗೂ ಕೂಡ ತುಂಬ ಸಾತ್ವಿಕ ಸಾತ್ವಿಕವಾದಂಥ ಪಾತ್ರ. ಒಂದು ಬಾಯ್ ನೆಕ್ಸ್ಟ್ ಡೋರ್ ಆಗಿರ್ಬೋದು, ಆ ಥರ ರೊಮ್ಯಾನ್ಸ್ ಮಾಡೋದಾಗಿರ್ಬೋದು, ಹಾಸ್ಯ ಮಾಡೋದಾಗಿರ್ಬೋದು, ಅಥವಾ ಬೇ ಒಂದು ಆ್ಯಕ್ಷನ್ ಸಿನಿಮಾದಲ್ಲೂ ಕೂಡ ಒಳ್ಳೆಯವನೇ ಆಗಿರ್ಬೋದು, ಆ- ಆಗುವಂಥದ್ದಾಗಿರ್ಬೋದು. ಆದರೆ ಇವಾಗ ಅದರ ಒಂದು ಸಣ್ಣ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ. ಅಂದರೆ ಪೀಪಲ್, ಅದರ ಜನರಿಗೆ ಅವರಲ್ಲೇ ಕಾಣ್ತಿರುವಂಥ ಯಾವುದೋ ಒಂದು ಗ್ರೇ ಶೇಡ್ ಇದೆ, ಯಾವುದೋ ಒಂದು ಒಂದು ಕೋಪ ಇದೆ, ಅದರಿಂದ ಏನೋ ಒಂದು ಆಗಿರ್ತಾರೆ. ಅವ್ರಿಗೂ ಕೂಡ ಒಂದು ಒಂದು ಕಥೆ ಇದೆ ಅವ್ರ ಜೀವನದಲ್ಲಿ ಅಂತ ಅಂಥ ಪಾತ್ರ ಮಾಡಬೇಕು ಅನ್ನೋದು ಆಸೆ ಸರ್. ತು ಸೊ ತುಂಬ ಚಾಲೆಂಜಿಂಗ್ ಆಗಿತ್ತು. ಯಾಕೆ ಅಂದರೆ ಈ ಪಾತ್ರಕ್ಕೆ ಅಫ್ಕೋರ್ಸ್ ಇದಕ್ಕೆ ಬೇಕಾಗಿರುವಂತಹ ಸಿಟ್ಟಾಗಲಿ, ಕೋಪ ಆಗಲಿ, ಆ ಗಾಂಭೀರ್ಯತೆ ಆಗಲಿ, ಆ ಮೌನ ಆಗಲಿ ಎಲ್ಲವೂ ಇದೆ. ಆದರೆ ಇನ್ನೊಬ್ಬರನ್ನ ಒಂದು ಆ, ಈ ಈ ಕೋಪದಿಂದ ನೋಡಿದ ಆಮೇಲೆ ನನಗೆ ಇವನ್ ಕಂಡ್ರೆ ಆಗಲ್ಲ ಅಂತ ನೋಡೋ ದೃಷ್ಟಿ ಇದೆಯಲ್ಲ, ಅದು ನಮ್ಗೆ ಮುಂಚೆಯಿಂದ ಬಂದಿಲ್ಲ, ಅದು ಆ ಥರ ಬದುಕಿದ್ದ ಬದುಕಿದ್ದಿಲ್ಲ. ಸೊ ಇಂಥ ಒಂದು ದೃಷ್ಟಿ ಬರಬೇಕು ಅಂತ ಹೇಳಿದ್ರೆ ನಮ್ಮದೇ ಆದ ಒಂದೊಂದು ಸಣ್ಣ ಇಮ್ಯಾಜಿನೇಷನ್ ಮಾಡಬೇಕಾಗತ್ತೆ. ಯಾವ್ದಾದ್ರು ಅದು ನಿಜವಾದ ವ್ಯಕ್ತಿನ ನೋಡಿದ ನೆನಪನ್ನು ನಾನು ಮಾಡ್ಕೋಬೇಕಾಗತ್ತೆ, ಯಾವ್ದಾದ್ರು ಒಂದು ಸಿನಿಮಾ ನೋಡಿದ ನೆನಪನ್ನು ನಾನು ಮಾಡ್ಕೋಬೇಕಾಗುತ್ತೆ. ಜೊತೆಗೆ ನಿರ್ದೇಶಕರು ಒಂದು ಒಂದು ಗೈಡ್ಲೈನ್ ಹಾಕೊಟ್ಟಿರ್ತಾರೆ ಕ್ಯಾರೆಕ್ಟರ್ಗೆ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಅದೆಲ್ಲವನ್ನೂ ಆ, ಒಂದು ಪ್ರಿಪ್ರೇಷನ್ ತಗೊಂಡು ಒಂದು ಸೀನಲ್ಲಿ ಇನ್ವಾಲ್ವ್. ಪಾಪ ನಿರ್ದೇಶಕರಿಗೆ ನಾನು ತಮಾಷೆ ಎಲ್ಲ ಬಹಳ ಬಹಳ ತಾಳ್ಮೆಯಿಂದ ಇದ್ರು ಈ ಸಿನಿಮಾದಲ್ಲಿ ನನ್ನ ಜೊತೆ ಕೆಲಸ ಮಾಡ್ಬೇಕಾದ್ರೆ. ಯಾಕಂದ್ರೆ ನನ್ನ ಸಿನಿಮಾಗೆ ಕೆಲಸ ಮಾಡಿದ ಸಂದರ್ಭ ಬಹಳ ಆ, ಇಕ್ಕಟ್ಟಿನ ಸಂದರ್ಭ ನನಗೆ. Emotionally it was a very very difficult situation. ನನಗೆ ಅದು ಆ ಘಟನೆ ನಡೆದ ಕೇವಲ ಒಂದು ನಲ್ವತ್ತೈದು ದಿನ ಆದ ತಕ್ಷಣ ನಾನು ಶೂಟಿಂಗ್ ಶುರು ಮಾಡಿದ್ದು. So I had to find out a balance. ದುಃಖಕ್ಕೂ ಆ, ನೋವಿಗೂ ಕ್ಯಾರೆಕ್ಟ್ರಲ್ಲಿರೋ ಸಿಟ್ಟಿಗೂ ಒಂದು ಬ್ಯಾಲೆನ್ಸ್ ಸ್ಟ್ರೈಕ್ ಮಾಡಬೇಕಾಗತ್ತೆ. ಇದನ್ನು ಶ್ರಮಪಟ್ಟು, I am sure, ಶ್ರದ್ಧೆಯಿಂದ ಮಾಡಿದ್ದೀನಿ ಅನ್ನೋ ಒಂದು ವಿಶ್ವಾಸ ನನಗಿದೆ. ಅದರ ಒಂದು ಸಣ್ಣ ಪ್ರತಿಫಲನ ಇವಾಗ ಟ್ರೇಲರಲ್ಲಿ ನೋಡಿದ್ದು ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ಪ್ರಿಪೇರ್ ಮಾಡಿದ್ದೀನಿ ಸರ್ ಈ ಈ ಪಾತ್ರಕ್ಕೆ. ಖಂಡಿತ ಸರ್, ಮೌನ ಹೆಚ್ಚು ಮಾತಾಡುತ್ತೆ. ಅದರ ದೊಡ್ಡ ಕ್ರೆಡಿಟು ಸಿನಿಮಾಟೋಗ್ರಫರ್ಗೆ ಹೋಗಬೇಕು. ಯಾಕಂದರೆ ಯಾವ ಶಾಟನ್ನು, ಯಾವ ಮೌನವನ್ನು ಎಷ್ಟರ ಮಟ್ಟಿಗೆ ಹಿಡಿದಿಟ್ಟು ನೆಕ್ಸ್ಟ್ ಶಾಟಿಗೆ ಹೋಗ್ತೀವಿ, ಅದನ್ನು ಎಡಿಟ್ ಮಾಡಿದಂಥ ಎಡಿಟರ್ಗೆ ಹೋಗಬೇಕು. So it is a it is a team work. ಇದರಲ್ಲಿ ಬೇರೆ ಯಾವುದೇ ಶಾರ್ಟ್ ಕಟ್ ಇಲ್ಲ ಸರ್.